ಮತ್ತು ನಿಮ್ಮ ಎಂಟೈರ್ ಟೀಮ್ ಬಗ್ಗೆ ಹೇಳಿ ಸರ್. ನಿಮ್ಮ ಮ್ಯೂಸಿಕ್ ಡೈರೆಕ್ಟರು?
ಮ್ಯೂಸಿಕ್ ಡೈರೆಕ್ಟರ್ ಬಂದು ಅರುಲ್ ಅಂತ ಹೇಳಿ, ಸಾರಿ, ಕ್ಯಾಮ್ರಾಮನ್ ಅರುಲ್ ಅಂತ.
ಅರುಲ್, ಓಕೆ.
ಇವ್ರು ಬಂದು ಡೈರೆಕ್ಟರ್ ಬಂದು ವಿನ್ಸೆಂಟ್ ಇಂಬರಾಜ್ ಅಂತ ಹೇಳಿ.
ಓಕೆ, ಅವರು ಡೈರೆಕ್ಟರ್ ಎಲ್ಲಿ ಅವರು?
ಅಲ್ಲಿ ಚೆನ್ನೈಯಿಂದ.
ಚೆನ್ನೈ ಅವರು.
ನಾನು ಎಲ್ಲ ಅಲ್ಲೇ ಬಂದು ಅದು ಕತೆ ಚೆನ್ನಾಗಿರೋದಕ್ಕೆ ಅವ್ರಿಗೊಂದು ಟೀಮ್ ಫಿಕ್ಸ್ ಮಾಡಿದ್ವಿ.
ಓಕೆ.
ಸೊ ಕ್ಯಾಮ್ರಾಮ್ಯಾನು ಮತ್ತು ಡೈರೆಕ್ಟರು, ಮ್ಯೂಸಿಕ್ ಡೈರೆಕ್ಟರ್ಸು ಎಲ್ಲ ಅಲ್ಲಿಂದ ಮಾಡಿದ್ವಿ. ಮಿಕ್ಕಿದ ಟೀಮ್ ಎಲ್ಲ ಬೆಂಗಳೂರಿಂದ ಮಾಡಿದ್ವಿ.
ಆ್ಯಕ್ಟರ್ಸ್ ಎಲ್ಲ ಮಿಕ್ಕಿದವರೆಲ್ಲ ಇದೆ.
ಮಿಕ್ಕಿದೆಲ್ಲ ಬೆಂಗಳೂರಿಂದ ಶೂಟ್ ಬೆಂಗಳೂರಲ್ಲೇ, ನಮ್ಮ ಕನಕಪುರ ರೋಡಲ್ಲೇ ಮಾಡಿದ್ವಿ.
ಶೂಟ್ ಮಾಡಿದೆಲ್ಲ ಎಲ್ಲಿ? ಬೆಂಗಳೂರಾ? ಓಕೆ ಓಕೆ ಓಕೆ
ಅಲ್ಲೇ ಒಂದು ಮನೆ ಅದು, ಒಂದು 3 BHK ದೊಡ್ಡ ಮನೆ ಅದು.
ಓಕೆ. ನೀವು ಬೇಸಿಕಲಿ ನೀವು ತಮಿಳವರು, ಆದರೆ ನೀವು first cinema Kannada.
ನಾವು ತಮಿಳವರು, ಬಟ್ ಅದೇ ಕನ್ನಡದಲ್ಲಿ ಹೌದು ಹೌದು, ಹುಟ್ಟಿ ಬೆಳೆದಿದ್ದೆಲ್ಲ ಬೆಂಗಳೂರು, Ulsoor.
Super sir, ಒಳ್ಳೇದಾಗಲಿ. Bengaluru. Okay,
so ನಾವು ಮಾಡ್ಬೇಕಂತ ಹೇಳಿ ಇದನ್ನೆಲ್ಲ ಮಾಡಿದ್ವಿ.
nice.
ಇನ್ನು ಎರಡನೇ ಮೂವಿನೂ ಬರ್ತಾ ಇದೆ, ಅದು ವೆಯ್ಟ್ ಮಾಡ್ತಾ ಇದ್ದೀವಿ.
Okay okay sir, all the best.
Thank you sir.
ಯಾಕಂದರೆ ಕನ್ನಡ ಸಿನಿಮಾಗಳು ಬರಬೇಕು ಅಂತಂದರೆ ನಿಮ್ಮ ಥರ ಹೊಸ ಹೊಸ ಪ್ರೊಡ್ಯೂಸರ್ಗಳು ಆ ಒಂದು ಪ್ಯಾಷನ್ ಇಟ್ಕೊಂಡು ಬಂದ್ರೇ ಕನ್ನಡ ಸಿನಿಮಾಗಳಾಗೋದು.
ಖಂಡಿತ.
ಸೊ ನಿಮ್ಮ ಎಂಟೈರ್ ಟೀಮ್ಗೆ ನನ್ನ ಕಡೆಯಿಂದ ಹಾಗೂ ನಮ್ಮ ಕನ್ನಡ ಚಿತ್ರಪ್ರೇಮಿಗಳ ಕಡೆಯಿಂದ all the best ಹೇಳೋಕ್ಕೆ ಇಷ್ಟ.
Thank you so much sir. Thank you.
Thank you sir, all the best, ಒಳ್ಳೇದಾಗಲಿ, ಆಲ್ the best.
ಯಾವುದು ಕೋವಿಡ್ ಇಲ್ಲ, ನಾರ್ಮಲ್.
ಹ್ಮ್ ಹ್ಮ್ ಹ್ಮ್
ಮನೆ ತಗೊಂಡ ಮೇಲೆ ಇವ್ರದ್ದು ಕೋವಿಡ್ ಸ್ಟಾರ್ಟ್ ಆಗುತ್ತೆ.
ಸ್ಟಾರ್ಟ್ ಆಯಿತು.
ಸ್ಟಾರ್ಟ್ ಆಗಿದ ತಕ್ಷಣ ಇವ್ರಿಗೆ ಅದ್ರ ಒಳಗಡೆ ಏನೆಲ್ಲ ನಡೆಯುತ್ತೆ, 3 ತಿಂಗಳು 4 ತಿಂಗಳು ಟೈಮ್ ವೇಸ್ಟ್ ಆಗಿ ಲಾಸ್ಟಲ್ಲಿ ಯಾವ ಥರ ಪ್ರಾಬ್ಲಮ್ಸ್, ಯಾರಿಗೆ ಪ್ರಾಬ್ಲಮ್ಸ್, ಯಾವ ಥರ ಪ್ರಾಬ್ಲಮ್ಸ್ ಅಲ್ಲಿ ನಡೆಯುತ್ತೆ, ಯಾವ ಥರ ಟ್ಯಾರ್ಜರೀಸ್ ನಡೆಯುತ್ತೆ ಅದು ಅದ್ರ ಒಳಗಡೆ ಅಂತೇಳಿ ಹಂಗೆ ತೋರಿಸಿದ್ದೀವಿ ಸರ್ ಅದಕ್ಕೆ.
ಹ್ಮ್ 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 Okay, super.
ಅನುಸರಿಸಬೇಕೆಂದು ಆರೋಗ್ಯ ಇಲಾಖೆ ತಿಳಿಸಿದೆ.